HOSADURGA ಪಟ್ಟಣದ ಶ್ರೀದೇವಿ ಕಲ್ಯಾಣ ಮಂಟಪದಲ್ಲಿ ಆಗ್ನೇಯ ಶಿಕ್ಷಕರ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಡಿಟಿ ಶ್ರೀನಿವಾಸ್ ಅವರ ಪರ ಮತಯಾಚನೆಯ ಪ್ರಚಾರ ಸಭೆಯ ಅಧ್ಯಕ್ಷತೆ ವಹಿಸಿ ಉದ್ಘಾಟನೆಯ ಮೂಲಕ ಶಾಸಕ ಬಿಜಿ ಗೋವಿಂದಪ್ಪ ಈ ಸಭೆಗೆ ಚಾಲನೆಯನ್ನ ನೀಡಿದ್ದಾರೆ.
ಜೊತೆಗೆ ನಮ್ಮ ಡಿ.ಟಿ. ಶ್ರೀನಿವಾಸ್ ಅವರಿಗೆ ಹಾಕಿದ್ರೆ ನಿಮಗೆ ಮುಂದೆ ಯಾವುದೇ ರೀತಿ ಅನುಕೂಲ ಆಗುತ್ತೆ. ಒಳ್ಳೆ ಸೇವಕರು. ಯಾಕಂದ್ರೆ ನಾವು ಇರುವುದನ್ನು ನೋಡಿದ್ದೀವಿ, ನಮ್ಮ ಪೂರ್ಣಿಮಾ ಅವರು ಸೇವೆ ಮಾಡುವಂತ ಒಂದು ಪ್ರಮುಖ ಸಾಮಾನ್ಯ ಸಾಮಾನ್ಯ.
ತಿಪ್ಪೇಶಣ್ಣವರಿಗೆ ಧನ್ಯವಾದಗಳು. ಈಗ ಈ ಕಾರ್ಯಕ್ರಮವನ್ನು ಕುರಿತು ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದಂಥ ಸನ್ಮಾನ್ಯ ಪದ್ಮನಾಭರವರು ಮಾತಾಡಬೇಕಂತ ತಮ್ಮಲ್ಲಿ ಮನವಿಯನ್ನು ಮಾಡ್ತಾರೆ.
ಬಳಿಕ ಮಾತನಾಡಿದ ಶಾಸಕರು, ಹಿಂದಿನ ಬಿಜೆಪಿ ಸದಸ್ಯ ಶಿಕ್ಷಕರ ಅಭಿವೃದ್ಧಿ ಪರ ಕೆಲಸ ಮಾಡದೆ ಈಗ ಮತ್ತೆ ಮತ ಕೇಳ್ತಿದ್ದಾರೆ. ಅದನ್ನ ಶಿಕ್ಷಕರೇ ನೀವೇ ತುಲನೆ ಮಾಡಿ. ವಿರೋಧ ಪಕ್ಷದ ಅಭ್ಯರ್ಥಿಯನ್ನ ಬೆಂಬಲಿಸದೆ ಆಡಳಿತ ಪಕ್ಷವಾದ ಕಾಂಗ್ರೆಸ್ ಅಭ್ಯರ್ಥಿ ಶ್ರೀನಿವಾಸ್ ಅವರಿಗೆ ಮತ ನೀಡಿ ಗೆಲ್ಲಿಸಿ ನಿಮ್ಮ ಮತದ ಮೌಲ್ಯವನ್ನ ಕಾಪಾಡಿಕೊಳ್ಳಬೇಕೆಂದು ಆಹಾರ ನಾಗರಿಕ ಸರಬರಾಜು ನಿಗಮದ ಅಧ್ಯಕ್ಷ ಬಿಜಿ ಗೋವಿಂದಪ್ಪ ಈ ವೇಳೆ ಮನವಿಯನ್ನ ಮಾಡಿದ್ದಾರೆ.
ವಿರೋಧ ಪಕ್ಷದ ಸ್ಥಾನದಲ್ಲಿ ಕೊಡ್ತಕ್ಕಂಥ ಅಭ್ಯರ್ಥಿ ಬಿಜೆಪಿಯವರು, ಆಡಳಿತ ಪಕ್ಷದ ಸ್ಥಾನದಲ್ಲಿ ಕೊಡ್ತಕ್ಕಂಥವ್ರು ಯಾರು? ಶ್ರೀನಿವಾಸ. ಆಡಳಿತ ಪಕ್ಷದ ಸ್ಥಾನದಲ್ಲಿ ಕೊಡ್ತಕ್ಕಂಥವ್ರು ಕೆ.ಟಿ. ಶ್ರೀನಿವಾಸ ಅವರು. ಇದೆಲ್ಲ ವ್ಯತ್ಯಾಸ ನೋಡ್ಬೇಕು. ಸರ್ಕಾರದಲ್ಲಿ ಎಲ್ಲ ಬೇಡಿಕೆಗಳು, ಏಳನೇ ವೇತನ ಆಯೋಗ, ವೇತನ ಕೂಡ ಮಾಡಬೇಕು ಅಂತ ಕೇಳಿದ್ದೀರಾ, ಪೆನ್ಷನ್ ಸ್ಕೀಮ್ ತರಬೇಕು ಅಂತ ಕೇಳಿದ್ದೀರಾ. ಇವೆಲ್ಲವೂ ವಿರೋಧ ಪಕ್ಷದಲ್ಲಿ ಏನಾದ್ರು ಮಾಡ್ತಾರೆ, ಆಡಳಿತ ಪಕ್ಷದಲ್ಲಿ ಏನಾದ್ರು ಮಾಡ್ತಾರೆ, ಆಡಳಿತ ಪಕ್ಷದಲ್ಲಿ ಏನಾದ್ರು ಮಾಡ್ತಾರೆ. ನೀವೆಲ್ಲರೂ ಕೂಡ ಬುದ್ಧಿವಂತ ಮತದಾರರು. ನಿಮ್ಮ ಬುದ್ಧಿವಂತಿಕೆಯ ಪ್ರದರ್ಶನ ಇವತ್ತಿಲ್ಲ ಆಗಬೇಕಾಗಿದೆ. ಅನೇಕ ನಿಮ್ಮ ಬೇಡಿಕೆಗಳನ್ನ ರಾಜ್ಯದಾದ್ಯಂತ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ನಮ್ಮ ಶಿಕ್ಷಕರ ಬೇಡಿಕೆಗಳನ್ನು ಇಡ್ತಾ ಇದ್ದಾರೆ. ಈ ಶಿಕ್ಷಕರು ಅಂದ್ರೆ ಕಾಲೇಜ್ ಶಿಕ್ಷಣ ಬರುತ್ತೆ, ಪದವಿ ಪೂರ್ವ ಕಾಲೇಜು ಬರುತ್ತೆ, ITI college ಬರುತ್ತೆ, ಮತ್ತೆ PU college, ಎಲ್ಲ ಹಂತದ ಕಾಲೇಜು ಕೂಡ ಬರ್ತದೆ. ಒಂದೊಂದು ಹಂತದಲ್ಲೂ ಕೂಡ ಒಂದೊಂದು ಸಮಸ್ಯೆಗಳಿದ್ದಾವೆ. ಆ ಎಲ್ಲ ಸಮಸ್ಯೆಗಳಿಗೂ ಕೂಡ ಇವತ್ತು ಡಿ.ಟಿ. ಶ್ರೀನಿವಾಸ್ ಅವರಿಗೆ ಕೇಳತಕ್ಕಂಥ ಸಮಾಧಾನ, ಆ ಕೇಳಿರ್ತಕ್ಕಂಥ ಸಮಸ್ಯೆಗಳ ಪರಿಹಾರ ಮಾಡ್ತಕ್ಕಂಥ ಸಮಾಧಾನ ಮತ್ತು ಸರ್ಕಾರದ ಜೊತೆ ಒಡನಾಟ ಇವೆಲ್ಲವೂ ಕೂಡ ಬಹಳ ಚೆನ್ನಾಗಿ ಇಟ್ಕೊಂಡಿದ್ದಾರೆ. ದಯಮಾಡಿ ಎಲ್ಲ ಬೇಡಿಕೆಗಳು ಈಡೇರಬೇಕು ಅಂದ್ರೆ ನೀವು ಮೊದಲನೇ ಪ್ರಾಶಸ್ತ್ಯದ ಮತವನ್ನ ಡಿ.ಟಿ. ಶ್ರೀನಿವಾಸ್ ಅವರಿಗೆ ಕೊಡಬೇಕು. ಒಂದೇ ಮತ ಹಾಕಿ, ಬೇರೆ ಎರಡು ಮೂರು ಮತ ಏನು ಹಾಕಿ ಕೊಡಬೇಡಿ, ಎರಡೇ ಕೊಡಬೇಕು. ಎರಡನೇ ಪ್ರಾಶಸ್ತ್ಯ ಬೇಡ, ಮೂರನೇ ಪ್ರಾಶಸ್ತ್ಯ ಬೇಡ, ಯಾವ ಪ್ರಾಶಸ್ತ್ಯ ಹಾಕಿ ಕೊಡಬೇಡಿ, ಒಂದೆರಡು ಕೊಡಬೇಕು. ದಯಮಾಡಿ ನೀವೆಲ್ಲರೂ ಕೂಡ ಪ್ರೀತಿ ವಿಶ್ವಾಸದಿಂದ ಡಿ.ಟಿ. ಶ್ರೀನಿವಾಸ್ ಅವರ ಮೊದಲನೇ ಪ್ರಾಶಸ್ತ್ಯದ ಮತವನ್ನು ಕೊಡೋದ್ರ ಮೂಲಕ ಅವರನ್ನು ಆಯ್ಕೆ ಮಾಡಿ ವಿಧಾನ ಪರಿಷತ್ತಲ್ಲಿ ಕಾಂಗ್ರೆಸ್ ಪಕ್ಷದ ಸದಸ್ಯರ ಹೆಚ್ಚಳ ಮಾಡಿ ಇವತ್ತು ಏನು ವಿಧಾನಸಭೆಯಲ್ಲಿ ಮಂಡನೆ ಆಗ್ತಕ್ಕಂಥ ಎಲ್ಲ ಬೇಡಿಕೆಗಳು ವಿಧಾನ ಪರಿಷತ್ತಲ್ಲಿ ಕೂಡ ಅಧಿಕೃತವಾಗಿ ಅಂಗೀಕೃತ ಆಗಿ ಅವು ಕಾನೂನು ಆಗಲಿಕ್ಕೆ ಅವಕಾಶ ನೀವೆಲ್ಲರೂ ಕೂಡ ಬುದ್ಧಿವಂತ ಮತದಾನ ಮಾಡಿಕೊಡ್ಬೇಕು. ಮಾಡ್ಕೊಡ್ತೀರಲ್ಲ? ನಿಮ್ಮ ಮತ ಮೌಲ್ಯ ಎಷ್ಟಿದೆ? ಮತದ ಮೌಲ್ಯ ಬಹಳಷ್ಟು ಇದೆ. ಮೌಲ್ಯವನ್ನು ಅರಿತು ನಿಮ್ಮ ಮೌಲ್ಯ ಉಳಿಸಬೇಕು, ನಿಮ್ಮ ಮತ ಹಾಕಲೇಬೇಕು. ದಯಮಾಡಿ ನಮ್ಮ ಪೂರ್ಣಿಮಾ ಅಕ್ಕವರು ಇವತ್ತು ನಿಮ್ಮ ಬಳಿ ಪದಯಾತ್ರೆಗೆ ಬಂದಿದ್ದಾರೆ. ಅವರ ಪರವಾಗಿ, ನಮ್ಮ ಪರವಾಗಿ, ನಮ್ಮ ಪಕ್ಷದ ಪರವಾಗಿ ಇವತ್ತು ಕೃಷ್ಣಪ್ಪನವರು ನಮ್ಮ ಜಿಲ್ಲೆ ಬಹಳ ನಿಕಟ ಸಂಪರ್ಕ ಇಟ್ಕೊಂಡ್ರು. ಕಾಂಗ್ರೆಸ್ ಎರಡು ಜಿಲ್ಲಾ ಪರಿಷತ್ ಚುನಾವಣೆಯಲ್ಲಿ ವೀಕ್ಷಕರಾಗಿ ಹಾಕಿದ್ರು ಕೃಷ್ಣಪ್ಪನವರು. ಅಧ್ಯಕ್ಷ ಚುನಾವಣೆ, ಸೀಟ್ ಹಂಚಿಕೆ ವಿಚಾರ ಎಲ್ಲ ಅವರೇ ಗೊತ್ತಿತ್ತು. ಅವರ ಕಾಂಗ್ರೆಸ್ ಅಧ್ಯಕ್ಷರಿದ್ದ ಸಂದರ್ಭದಲ್ಲಿ ಎಲ್ಲವನ್ನೂ ಕೂಡ ವೀಕ್ಷಣೆ ಮಾಡಿ ಅವ್ರ ಸಂಪರ್ಕದಲ್ಲಿ ಜಿಲ್ಲಾ ಪರಿಷತ್ ಚುನಾವಣೆ ಕೂಡ ಮಾಡಿ ಅಧ್ಯಕ್ಷ ಚುನಾವಣೆ ಮಾಡಿ ಚುನಾವಣೆ ಜಯಗಳಿಸ್ತಕ್ಕಂಥ ಕೆಲಸ ಕೂಡ ಅವ್ರ ಬೆಂಬಲದಿಂದ ಮಾಡ್ತಕ್ಕಂಥ ಅವಕಾಶಗಳು ಕೂಡ ಇದ್ದಾವೆ. ಬಹಳ ಉತ್ತಮವಾದ ಸಚಿವರು, ಒಳ್ಳೆ ಕೆಲಸಗಳನ್ನು ಮಾಡಿದರು. ಕಾಂಗ್ರೆಸ್ ಪಕ್ಷದಲ್ಲಿ ಬಹಳಷ್ಟು ದಿವಸ ಪಕ್ಷಕ್ಕೆ ದುಡ್ಕೊಂಡು ಬಂದಿರತಕ್ಕಂಥ ಪ್ರಾಮಾಣಿಕ, ಅತ್ಯಂತ ಪ್ರಾಮಾಣಿಕವಾದ ಹಿರಿಯ ಎಳೆ ನಾಯಕರು. ಅಂತ.
ಹಿರಿಯ ಕೃಷ್ಣಪ್ಪನವರ ಮಗಳು ಒಂದು ಹಿರಿಯ ಶಾಸಕಿಯಾಗಿ ಆಯ್ಕೆಯಾಗಿ ಅಲ್ಲಿ ಕೂಡ ತಮ್ಮ ಕೆಲಸವನ್ನ ಮಾಡಿ ಇವತ್ತು ಅವರ ಪತಿಯವರಿಗೆ ಮತ್ತೆ ಆಯ್ಕೆಯಾಗಿ ಬಂದಿದ್ದಾರೆ. ಇವರು ಕೂಡ ಒಳ್ಳೆ ಕೆಲಸಗಾರರು, ಶ್ರೀನಿವಾಸ ಅವರ ಕೆಲಸಗಾರರು. ಅಧಿಕೃತವಾಗಿ ಸರ್ಕಾರ ಜವಾಬ್ದಾರಿಯುತ ಸರ್ಕಾರ ಆಡಳಿತ ನಡೆಸ್ತಾ ಇದೆ. ನಿಮ್ಮೆಲ್ಲ ಬೇಡಿಕೆಗಳನ್ನು ಶ್ರೀನಿವಾಸ ಅವರು ಈಡೇರಿಸಿ ಅವ್ರ ಜೊತೆಗೆ ನಾವು ಕೂಡ ಬೆಂಬಲವನ್ನು ವ್ಯಕ್ತಪಡಿಸಿ ನಿಮ್ಮೆಲ್ಲ ಬೇಡಿಕೆಗಳನ್ನು ಅತಿ ಜರೂರಾಗಿ ಶೀಘ್ರವಾಗಿ ಜಾರಿ ತರಲಿಕ್ಕೆ ಸರ್ಕಾರಕ್ಕೆ ಒತ್ತಾಯ ಮಾಡತಕ್ಕಂಥ ಕೆಲಸವನ್ನು ಎಲ್ಲರೂ ಕೂಡ ಮಾಡ್ತಾರೆ. ನೀವೆಲ್ಲ ಕೂಡ ಜವಾಬ್ದಾರಿಯುತವಾಗಿ ಮತ ಹಾಕುವಂಥ ಕೆಲಸವನ್ನು ಮಾಡಲೇಬೇಕು.
ನಂತರ ಹಿರಿಯೂರಿನ ಮಾಜಿ ಶಾಸಕಿ ಪೂರ್ಣಿಮಾ ಶ್ರೀನಿವಾಸ್ ಮಾತನಾಡಿ, ಈ ಹಿಂದೆ ಒಬ್ಬ ಅಭ್ಯರ್ಥಿಗೆ 3 ಬಾರಿ ಮತ ಕೊಟ್ಟು ಗೆಲ್ಲಿಸಿ ನೋಡಿದ್ದೀರಿ. ಅವರು ಏನ್ ಮಾಡಿದ್ದಾರೆ ಎಂಬುದು ನಿಮ್ಮೆಲ್ಲರಿಗೂ ತಿಳಿದಿದೆ. ಈ ಬಾರಿ ಒಮ್ಮೆಯಾದರೂ ಡಿಟಿ ಶ್ರೀನಿವಾಸ್ ಅವರಿಗೆ ಮತ ನೀಡಿ ಗೆಲ್ಲಿಸಿ. ಅವರ ಆಡಳಿತದ ವೈಖರಿ ಹಾಗೂ ಶಿಕ್ಷಣ ಶಿಕ್ಷಕರ ಸಮಸ್ಯೆಗಳ ಪರಿಹಾರಕ್ಕೆ ಶ್ರಮಿಸುವ ಒಂದು ಅವಕಾಶ ಕಲ್ಪಿಸಿಕೊಡಿ ಎಂದು ಈ ವೇಳೆ ಮನವಿಯನ್ನ ಮಾಡಿದ್ದಾರೆ.
ಇಲ್ಲಿ ಶಿಕ್ಷಕರ ಸಮಸ್ಯೆಗಳೇನು, ಅವಶ್ಯಕತೆಗಳೇನು, ಸರ್ಕಾರದ ಮುಂದೆ ಶಿಕ್ಷಕರ ಬೇಡಿಕೆಗಳೇನು, ವಿದ್ಯಾರ್ಥಿಗಳ ಸಮಸ್ಯೆಗಳೇನು, ಅವಶ್ಯಕತೆಗಳೇನು ಅನ್ನುವಂಥದ್ದನ್ನ ತಿಳ್ಕೊಂಡಿದ್ದೇವೆ. ಬಹುಶಃ ಈ ಎಲ್ಲ ಹಿನ್ನೆಲೆಯಿಂದ ಈ ದಿವಸ ಕಾಂಗ್ರೆಸ್ ಪಕ್ಷ ಡಿ.ಟಿ. ಶ್ರೀನಿವಾಸ್ ಅವರಿಗೆ ಅಭ್ಯರ್ಥಿಯಾಗಿ ಘೋಷಣೆ ಮಾಡಿದೆ. ನಾನು ತಮ್ಮ ಶಿಕ್ಷಕರಲ್ಲಿ ವಿನಂತಿಯನ್ನು ಮಾಡಿಕೊಳ್ಳುವಂಥದ್ದು, ಹಲವಾರು ವರ್ಷಗಳಿಂದ ನಿಮ್ಮ ಅನೇಕ ಸಮಸ್ಯೆಗಳಿಗೆ ತಾವು ಹೋರಾಟವನ್ನ ಮಾಡ್ತಾ ಇದ್ದೀರಾ. ಅದರಲ್ಲಿ ಬಹುದೊಡ್ಡ ಬೇಡಿಕೆ ತಮ್ಮ ಶಿಕ್ಷಕರಲ್ಲಿ ಇರುವಂತದ್ದು ಓಲ್ಡ್ ಪೆನ್ಷನ್ ಸ್ಕೀಮ್ ಅನ್ನ ಮರು ಜಾರಿ ಮಾಡಬೇಕು, ನ್ಯೂ ಪೆನ್ಷನ್ ಸ್ಕೀಮ್ ಅನ್ನ ರದ್ದು ಮಾಡಬೇಕು ಅನ್ನುವಂಥದ್ದು. ಇದು ಬರೀ ಶಿಕ್ಷಕರಿಗೆ ಸಂಬಂಧಪಟ್ಟಿದೆ ಅಲ್ಲ, ತಾವು ವಿದ್ಯಾರ್ಥಿಗಳ ಹಿತದೃಷ್ಟಿಯಿಂದ ಕೂಡ ತಾವು ನೋಡಿ, ಇವತ್ತು ವಿದ್ಯಾರ್ಥಿಗಳ ಹಿತದೃಷ್ಟಿಯಿಂದ ಉತ್ತಮವಾದಂತ ಯೋಜನೆಗಳನ್ನ ವಿದ್ಯಾರ್ಥಿಗೆ ತಲುಪಿಸಿರುವಂತದ್ದು ಯಾವ್ದಾದ್ರು ಒಂದು ಸರ್ಕಾರ ಇದ್ರೆ ಅದು ಕಾಂಗ್ರೆಸ್ ಸರ್ಕಾರ ಆಡಳಿತ ನಡೆಸಿದಂತಹ ಸಂದರ್ಭದಲ್ಲಿ. ಹಾಗಾಗಿ ನಾನು ಇರುವಂತ ಎಲ್ಲ ಶಿಕ್ಷಕರಲ್ಲಿ ವಿನಂತಿಯನ್ನ ಮಾಡ್ಕೊಳ್ಳುವಂಥದ್ದು, ನೀವು 3 ಬಾರಿ ಒಬ್ಬ ಅಭ್ಯರ್ಥಿಗೆ ಅವಕಾಶವನ್ನ ಕೊಟ್ಟಿದ್ದೀರಾ, ಇನ್ನೊಬ್ಬ ಅಭ್ಯರ್ಥಿ ಹೇಗೆ ಕೆಲಸವನ್ನ ಮಾಡ್ತಾರೆ ಅಂತ ನೀವು ತಿಳ್ಕೊಳ್ಳಿಕ್ಕೆ ತುಲನೆ ಮಾಡಿದ್ರೆ ಮಾತ್ರ ತಮಗೂ ಸಹಿತ ಗೊತ್ತಾಗುವಂಥದ್ದು. ಹಾಗಾಗಿ ನಾನು ತಮ್ಮೆಲ್ಲ ಶಿಕ್ಷಕರಲ್ಲಿ ವಿನಯಪೂರ್ವಕವಾಗಿ ವಿನಂತಿ ಮಾಡ್ಕೊಳ್ತೇನೆ, ಒಂದು ಅವಕಾಶವನ್ನ ನಿಮ್ಮ ಮೊದಲನೇ ಪ್ರಾಶಸ್ತ್ಯ ಮತವನ್ನ ಕೊಡೋದ್ರ ಮುಖಾಂತರ ಶ್ರೀನಿವಾಸ್ ಅವರಿಗೆ ಅವಕಾಶ ಮಾಡಿಕೊಡಿ. ಖಂಡಿತ ನಮ್ಮ ಸರ್ಕಾರಕ್ಕೆ ಬದ್ಧತೆ ಇದೆ, ನಮ್ಮ ಮುಖ್ಯಮಂತ್ರಿಗಳಿಗೆ ಬದ್ಧತೆ ಇದೆ. ನಾವು ನಿಮ್ಮ ಬಹುಮುಖ್ಯ ಬೇಡಿಕೆ ಸಮಸ್ಯೆಗಳನ್ನ ನಿಮ್ಮ ಧ್ವನಿಯಾಗಿ ಕೆಲಸವನ್ನ ಮಾಡ್ತೇವೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಒಟ್ಟಾರೆ ಈ ವೇಳೆ ತಾಲೂಕಿನ ಕಾಂಗ್ರೆಸ್ ಮುಖಂಡರು, ಕಾರ್ಯಕರ್ತರು ಭಾಗಿಯಾಗುವ ಮೂಲಕ ಆಗ್ನೇಯ ಶಿಕ್ಷಕರ ಕ್ಷೇತ್ರದ ಅಭ್ಯರ್ಥಿಯಾಗಿ ಕಣಕ್ಕಿಳಿದಿರುವ ಡಿಟಿ ಶ್ರೀನಿವಾಸ್ ಅವರ ಗೆಲುವಿಗೆ ಶ್ರಮಿಸುವ ಭರವಸೆಯನ್ನ ನೀಡಿದ್ದಾರೆ.